ಪೂರಾ ಎಲ್ಲೋ ಆಗಿತ್ತು ರೀ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರು?
ಶ್ರವಣ್.
ಶ್ರವಣ್ ಕುಮಾರ್.
ಹಾಂ.
ಊರು ರೀ?
ಬಂಟ್ನೂರು.
ಬಂಟ್ನೂರು.
ಹಾಂ.
ತಾಲೂಕು ರೀ?
ಸಿಂದಗಿ.
ಜಿಲ್ಲಾ ರೀ?
ಬಿಜಾಪುರ.
ಬಿಜಾಪುರ.
ಹಾಂ.
ನನ್ನ ಹೆಸರು ನನ್ನ ಹೆಸರು Mallikarjun Sulibhavi ಅಂತ ಹೇಳ್ರಿ.
ಹಾಂ.
ನನ್ನ ಕಂಪ್ನಿ ಬಂದುಬಿಟ್ಟು ಯುನೈಟೆಡ್ ಕ್ರಾಪ್ ಕೇರ್ ಕಂಪ್ನಿ ವತಿಯಿಂದ ಬಂದೀನಿ ರೀ.
ಹಾಂ ಹಾಂ.
ನೀವು ಮೊನ್ನೆ ನಾನು ಇಲ್ಲಿ ಪ್ಲಾಟ್ ನೋಡ್ಲಕ್ಕೆ ವಿಸಿಟ್ ಮಾಡ್ಲಕ್ಕೆ ಬಂದಿದ್ದೆ ರೀ.
ಹೌದು ಹೌದು.
ನೋಡಿದಾಗ ಇದು ಪೂರಾ ಕೆಂಪಗಾಗಿ ಕೂತಿತ್ತು ರೀ ಕಬ್ಬ.
ಹೌದು ಹೌದು ಹೌದು.
ಕೆಂಪು ಕೂತಾನ ಪ್ರೊಪ್ನೋಪಾಸ ಮತ್ತು ನಮ್ಮ ಕ್ರಾಪ್ ಕಿಂಗ್ ಹೇಳಿದ್ದೆ ರೀ.
ಕ್ರಾಪ್ ಕಿಂಗ್, ಹಾಂ.
ಒಂದು ಕೆ ಜಿ ಕ್ರಾಪ್ ಕಿಂಗ ಪ್ರೊಪ್ನೋಪಾಸ್ ಹೇಳಿದ್ದೆ.
ಹಾಂ.
ಅದ್ರ ರಿಸಲ್ಟ್ ಹೆಂಗೆ ಬಂದದ್ರಿ ಅಣ್ಣ?
ರಿಸಲ್ಟ್ ನೋಡ್ರಿ, ನಾಲ್ಕು ಮಂದಿಗೆ ಹೇಳಂಗೆ ಬಂದದ.
ಹಾಂ ರೀ.
ಈಗ ನಾವು ಯೂಸ್ ಮಾಡಿ ಮತ್ತು ನಾಲ್ಕು ಮಂದಿಗೆ ಹೇಳೀವಿ, ಅವ್ರಿಗೂ ರಿಸಲ್ಟ್ ಕೊಟ್ಟದ್ರಿ.
ಹಾಂ ರೀ.
ನಮಗಿದು ಪೂರಾ ಆತದೋ ಇಲ್ಲೋ ಅನ್ನೋದಂಗೆ ಆಗಿತ್ತು.
ಹಾಂ ರೀ.
ಈಗ ಒಂದು ಜರ ಮತ್ತೆ ಮಾಡ್ಲಿಕ್ಕೆ ಹುಮ್ಮಸ್ ಬರಂಗೆ ಮಾಡ್ಯದ.
ಈ ಕಡೆ ನಿಂತು ಮಾತಾಡ್ರಿ.
ಇದಕ್ಕೆ ಮತ್ತೆ ಮಾಡ್ಲಿಕ್ಕೆ ಹುಮ್ಮಸ್ ಬರಂಗೆ ಆಗ್ಯದ ರೀ.
ಹ್ಞೂ.
ನಾ ಯೂಸ್ ಮಾಡಿದ್ದಲ್ದೆ ಮತ್ತು ನಾಲ್ಕು ಜನಕ್ಕೆ ರೆಫರ್ನು ಮಾಡೀನಿ ರೀ.
ರೆಫರ್ ಮಾಡ್ರಿ ಇದೆ.
ಹಾಂ, ಅವರು ಯೂಸ್ ಮಾಡಿ ಅವರು ಚಲೋ ಅದ, ನಾವು ನಾಲ್ಕು ಮಂದಿಗೆ ಹೇಳ್ತೀವಿ ಅಂತ ಹೇಳ್ಯಾರ.
ಹಾಂ ರೀ. ಈಗ ನೀವು ಫಸ್ಟ್ ಹೊಡಿಯೋಕಿನ ಮೊದಲ ರೋಗ ಏನಿತ್ತು ರೀ ಅದಕ್ಕೆ ರೀ?
ರೋಗ ಏನಾಗಿದ್ದು ರೀ, ಕೆಂಪ ಮತ್ತು ಯೆಲ್ಲೋ ಕಲರ್ ಆಗಿತ್ತು ಎಲೆ.
ಹಾಂ. ಯೆಲ್ಲೋ ಕಲರ್ ಆಗಿ ಕೂತಿತ್ತು.
ಹಾಂ, ಗೊತ್ತೈತೆ ರೀ.
ಅದು ಹೊಡೆದ ಮೇಲೆ ನಿಮ್ಗೆ ಹೆಂಗನಾಗಿತ್ತು ರೀ?
ಗೊಬ್ಬರ ಚೆಲ್ಲಿದ್ರು ಎಳದಾಗಿತ್ತು, ಬಟ್ ಅದು ಹೊಡೆದು ಒಂದು ವಾರಕ್ಕೆ ಒಂದು ಜರ ಚೇಂಜ್ ಆಯ್ತು.
ಹ್ಞೂ. ಈ ನಮ್ಮ ಕ್ರಾಪ್ ಕಿಂಗ ಮತ್ತು ಅದು ಹೊಡೆದ ಮೇಲೆ ಏನಿದೆ ಚೇಂಜಸ್ ಆಗ್ಯದ ರೀ.
ಹಾಂ, ಚೇಂಜಸ್ ಆಗ್ಯದ.
ಮತ್ತು ಅದು ಮೇಲೆ ಬಲ್ವಾ ನೋಡ್ಕೊಂಡ್ರಿ ಅದು ಫುಲ್ ಚೇಂಜಸ್ ಅನ್ಸದ.
ಹಾಂ, ಪೂರಾ ಚೇಂಜ್ ಆಗ್ಯದ.
ಇವು ನಮ್ಮ ಕಂಪ್ನಿ ಪ್ರಾಡಕ್ಟ್ ಹೆಂಗೆ ಅನ್ಸ್ಯಾವ್ರಿ ನಿಮ್ಗೆ?
ಇಲ್ಲಿ ಪಾಡ ಚಲೋ ಅದ.
ಪಾಡ ಬರೇ ಪಾಡವೇನ ನಿಮ್ಗೆ ಪರ್ಫೆಕ್ಟ್ ರಿಸಲ್ಟ್ ಅವ್ರಿ?
ಇಲ್ಲಿ ಚಲೋ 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 ಅದ. ಈ ಹೊಲದಲ್ದೆ ಮತ್ತು ಆ ಹೊಲಕ್ಕೂ ತೊಗೊಂಡು ಹೊಡೆದೇನಿ ರೀ.
ಹೊಡೆದಿರಿ.
ಹಾಂ.
ಈಗ ಟೋಟಲಿ ಎಷ್ಟು ಯೂಸ್ ಮಾಡ್ರಿ ಅದಕ್ಕೆ?
ಇದಕ್ಕೆ ಎರಡು ಕಡೆಗೆ ಯೂಸ್ ಮಾಡೀನಿ ರೀ.
ಎರಡು ಕಡೆಗೆ ಅಂದ್ರೆ ಅಂದ್ರೆ ಮೊದಲು ಫಸ್ಟ್ ಒಂದು ಕೆ ಜಿ ಕೊಡ್ಸಿದ್ದೇನ, ಆಮೇಲೆ ಮತ್ತೆ ಒಂದು ಕೆ ಜಿ ತೊಗೊಂಡ್ರಿ.
ಹಾಂ ಹಾಂ ರೀ. ಹಾಂ, ಆ ಹೊಲಕ್ಕೂ ಸೇಮ್ ನೀವೇನು ಹೇಳಿದ್ರಲ್ಲ ರೀ, ಅದೇ ಹೊಡೆದೀನಿ ರೀ.
ಆ ಹೊಲಕ್ಕೆ ಎಷ್ಟು ಯೂಸ್ ಮಾಡ್ರಿ? ಹಾಂ, ಅಟ್ಟು ಒಟ್ಟು ಟೋಟಲ್ ನಾಲ್ಕು ಕೆ ಜಿ ಕ್ರಾಪ್ ಕಿಂಗ್ use ಮಾಡಿರಿ ಈಗ.
ಹಾಂ, ನಾಲ್ಕು ಕೆ ಜಿ ಯೂಸ್ ಮಾಡೀನಿ ರೀ.
ಹಾಂ, ಮತ್ತೆ ಮತ್ತೊಬ್ರು ರೈತರಿಗೆ ರೆಫರ್ ಮಾಡಿರಿ.
ಮತ್ತು ಮತ್ತೊಬ್ರಿಗೆ ಅಲ್ಲಿ ಒಂದು ಹತ್ತು ಹದಿನೈದು ಹತ್ತು ಹದಿನೈದು ಎಕರೆ ಇದ್ದವ್ರಿಗೆ ರೆಫರ್ ಮಾಡೀನಿ ರೀ.
ಹಾಂ ರೀ.
ಅವರು ತೊಗೊಂಡೋಗಿ ಹೊಡೆದಾರೆ, ಅವ್ರಿಗೂ ರಿಸಲ್ಟ್ ಕೊಟ್ಟದ ರೀ.
ಹಾಂ ಹಾಂ ರೀ. ನಿಮಗೆ ಮಾತ್ರ ನಮ್ಮ ಕಂಪ್ನಿ ಪ್ರಾಡಕ್ಟ್ ಚಲೋ ಅನ್ಸದಲ್ರಿ?
ಅವರು ನಾಲ್ಕು ಮಂದಿ ಚಲೋ ಅನ್ಸದ.
ಹಾಂ ರೀ. ಇದು ಕ್ರಾಪ್ ಕಿಂಗ ಬಲ್ವಾನ್ ಅಷ್ಟೇ ಹೊಡೆದಿರಿ.
ಬಲ್ವಾನ್, ಹಾಂ, ಅಷ್ಟೇ ರೀ.
ಮತ್ತು ಈಗ ಟೀಕಾ ಅಂತ ಬರ್ತದ್ರಿ, ಅದು ಎಲ್ಲಿ ಸ್ಮೂತ್ ಮಾಡ್ತದ, ಬೇರ್ ಸಂಖ್ಯೆ ಜಾಸ್ತಿ ಬಿಡ್ತದ.
ಹಾಂ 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 ಹಾಂ.
ಅದು ಬೇಕಾದ್ರೆ ಇನ್ನೊಂದು ಟ್ರಿಪ್ ಹೊಡ್ಕೋರಿ, ಚಲೋ ಬರ್ತದ್ರಿ. ನಮಸ್ಕಾರ ಅಣ್ಣ.
ನಮಸ್ಕಾರ.